Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಆರೋಪಿಗಳಿಗೆ ಜಾಮೀನಿನ ಭಾಗ್ಯ ಸಿಕ್ಕಿದೆ. ಉಳಿದ ಆರೋಪಿಗಳು ಕೂಡ ಒಬ್ಬೊಬ್ಬರಾಗಿ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಳ್ತಿದ್ದಾರೆ. ಇನ್ಕ್ಲೂಡಿಂಗ್ ಪ್ರಕರಣದ ಎ ಒನ್ pavithra gowda ಹಾಗೆ ಎ ಟು ದರ್ಶನ್. ಇವರಿಬ್ಬರ ಜಾಮೀನು ಅರ್ಜಿ ವಿಚಾರಣೆ ಇನ್ನೂ ಕೂಡ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಎಂಟನೇ ತಾರೀಕು ಮತ್ತೊಂದು ಸುತ್ತಿನ ವಿಚಾರಣೆಯನ್ನ ಕೋರ್ಟ್ ಕೈಗೆತ್ತಿಕೊಳ್ತಾ ಇದೆ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ ಇವತ್ತು ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಇದೇ ಪ್ರಕರಣದ ಮತ್ತಿಬ್ಬರು ಆರೋಪಿಗಳಾದ Pradosh ಹಾಗೆ ಜಗದೀಶ್ ಇವರಿಬ್ಬರು ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಇದೆ. ಜಗದೀಶ್ ಪರ ವಕೀಲರಾದ ರಂಗನಾಥ್ ರೆಡ್ಡಿ ವಾದವನ್ನ ಮಂಡಿಸುತ್ತಿದ್ದಾರೆ. ಹಾಗೆ ಮತ್ತೋರ್ವ ಆರೋಪಿ Pradosh ಪರವಾಗಿ ವಾದವನ್ನ ಮಂಡಿಸ್ ಮಂಡಿಸಲಿದ್ದಾರೆ ವಕೀಲರಾದ ಪರಶುರಾಮ್. ಇಬ್ಬರು ಆರೋಪಿಗಳಿಗೆ ಬೇಲ್ ಭಾಗ್ಯ ಸಿಗತ್ತಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ, ಮೊದಲ ಮೂರು ಆರೋಪಿಗಳಿಗೇನು ಬೇಲ್ ಸಿಕ್ಕಿದೆ, ಅವ್ರ ಮೇಲೆ ಸೀರಿಯಸ್ ಆದ ಅಲಿಗೇಷನ್ಗಳಿರ್ಲಿಲ್ಲ, ಕೊಲೆ ರೀತಿಯ ಆರೋಪಗಳಿರ್ಲಿಲ್ಲ. ಉಳಿದ ಆರೋಪಿಗಳ ಮೇಲೆ ಗಂಭೀರವಾದ ಆರೋಪ ಇರೋದ್ರಿಂದ ಅಷ್ಟ್ ಈಸಿ ಇದೆಯಾ ಬೇಲ್ ಸಿಗೋದು ಅನ್ನೋದು ಇವತ್ತಿನ ಈ Pradosh ಹಾಗೆ ಜಗದೀಶ್ ವಿಚಾರದಲ್ಲಿ ನಾವು ಗಮನಿಸೋದಾದ್ರೆ?
ಸ್ಮಿತಾ, ಏನು ಇಬ್ಬರು ಆರೋಪಿಗಳು ಮೊನ್ನೆಯಷ್ಟೇ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅದರ ಒಂದು ವಾದವನ್ನ ಇವತ್ತು ಅವರ ಪರ ವಕೀಲರು ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯದಲ್ಲಿ ಮಾಡುವಂಥದ್ದು. ಆದ್ರೆ Pradosh ಇರ್ಬೋದು, ಜಗದೀಶ್ ಇರ್ಬೋದು, ಕೇವಲ ಏನು ಕೊಲೆ ಆರೋಪ ಮಾತ್ರ ಇಲ್ಲ ಅವ್ರ ಮೇಲೆ, ಕೊಲೆ ಜೊತೆಗೆ ಸಾಕ್ಷ್ಯನಾಶ ಜೊತೆಗೆ ಕಿಡ್ನಾಪ್ ನಲ್ಲೂ ಇವರಿಬ್ಬರ ಪಾತ್ರ ಇರೋದು ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇಬ್ಬರು ಆರೋಪಿಗಳಿಗೆ ಜಾಮೀನು ಸಿಗೋದು ಅಷ್ಟು ಸುಲಭವಲ್ಲ. ಆದ್ರೆ ಕೆಲವೊಂದು ಅಂಶಗಳನ್ನ ಜಗದೀಶ್ ಏನು ಚಿತ್ರದುರ್ಗದಿಂದ renukaswamy ಜೊತೆಯಲ್ಲೇ ಬರ್ತಾನೆ, ಈ ವೇಳೆಯಲ್ಲಿ ಆತ ಜೊತೆ ಜೊತೆಯಲ್ಲಿದ್ರು ಸಹ ಯಾವುದೇ ರೀತಿಯ ಒಂದು ಆ ಆತನನ್ನ ಮೇಲೆ ಹಲ್ಲೆ ಮಾಡೋದಾಗ್ಲಿ ಅಥವಾ ಆತನನ್ನ ಕರ್ಕೊಂಡು ಬರುವ ಉದ್ದೇಶ ಆಗಿರ್ಲಿ ಈತನಿಗೆ ಇರ್ಲಿಲ್ಲ ಅನ್ನೋ ಅಂಶಗಳನ್ನ ಇಟ್ಕೊಂಡು ರಂಗನಾಥ್ ರೆಡ್ಡಿ ಜಗದೀಶ್ ಪರವಾಗಿ ವಾದವನ್ನ ಮಾಡುವಂಥದ್ದು. ಇನ್ನು Pradosh ಈ ಒಂದು ಘಟನೆಯ ಸಂಪೂರ್ಣ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ದ. ಹೀಗಾಗಿ ಆತನ ಮೇಲೆ ಆತನ ಯಾವ ಅಂಶಗಳನ್ನ ಇಟ್ಕೊಂಡು ಆತನ ಪರ ವಕೀಲರು ನ್ಯಾಯಾಲಯದಲ್ಲಿ ಇವತ್ತು ಆತನಿಗೆ ಜಾಮೀನು ಕೊಡ್ಬೇಕು ಅಂತೇಳಿ ಕೇಳ್ತಾರೆ ಅನ್ನೋದು ಸದ್ಯಕ್ಕೆ ಕುತೂಹಲ ಕೆರಳಿಸಿರ್ತಕ್ಕಂಥದ್ದು ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ. ಇದೇ ಪ್ರಕರಣದ ಆರೋಪಿ ಸಂಖ್ಯೆ ಎರಡು ದರ್ಶನ್ ಕೂಡ ಜಾಮೀನಿನ ಭಾಗ್ಯ ಯಾವಾಗ ಸಿಗುತ್ತೆ ಅಂತ ಹೇಳಿ ಕಾದ್ ಕೂತಿದ್ದಾರೆ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ. ಸಿ ವಿ ನಾಗೇಶ್ ದರ್ಶನ್ ಪರ ವಕೀಲರೇನೋ ಪ್ರಬಲವಾದ ವಾದವನ್ನೇ ಮಂಡಿಸಿದ್ದಾರೆ. ಆದ್ರೆ ಇದಕ್ಕೆ ಅಷ್ಟೇ ಪ್ರಬಲವಾದ ಕೌಂಟರ್ ಕೊಡ್ಲಿಕ್ಕೆ ಎಸ್ ಪಿ ಪಿ ಕೂಡ ತಯಾರಿಯನ್ನ ನಡೆಸಿದ್ದಾರೆ. ಈ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ದರ್ಶನ್ ಜಾಮೀನಿಗೆ ಸಿವಿ ನಾಗೇಶ್ ವಾದ, ಬೇಲ್ಗೆ ಬ್ರೇಕ್ ಹಾಕಲು ಎಸ್ಪಿಪಿ ಪ್ಲಾನ್.
renukaswamy ಕೊಲೆ ಕೇಸಲ್ಲಿ ಲಾಕ್ ಆಗಿರೋ ದರ್ಶನ್ಗೆ ಯಾಕಾಗಿ ಜಾಮೀನು ಸಿಗಬೇಕು ಅಂತ ಸಿವಿ ನಾಗೇಶ್ ಪ್ರಬಲವಾದ ಮಂಡಿಸಿದ್ರು. ವಕೀಲರ ವಾದ ಆಲಿಸಿ ಮಂಗಳವಾರಕ್ಕೆ ಮುಂದಿನ ವಿಚಾರಣೆ ಮುಂದೂಡಲಾಗಿದೆ. ಈ ಮಧ್ಯೆ ಜಾಮೀನು ನೀಡದಂತೆ ಎಸ್ಪಿಪಿ ಬ್ರೇಕ್ ಹಾಕುವ ಸಾಧ್ಯತೆ ಇದೆ. ಹಾಗಾದ್ರೆ ಎಸ್ಪಿಪಿ ಮುಂದಿರುವಂತಹ ಸವಾಲುಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಎಸ್ಪಿಪಿಯ ಮುಂದಿನ ಸವಾಲುಗಳು ಆರೋಪಿಗಳ ಸ್ಥಳ ಮಹಜರು ತಡವಾಗಿದ್ದು ಯಾಕೆ ಎಂಬುದನ್ನ ಮನವರಿಕೆ ಮಾಡಿಕೊಡಬೇಕು. ಪೋಸ್ಟ್ ಮಾರ್ಟಂ ತಡವಾದ ಬಗ್ಗೆ ನಿರ್ದಿಷ್ಟ ಕಾರಣ ತಿಳಿಸಬೇಕು. ಕೇಸ್ ಡೈರಿಯಲ್ಲಿ ಸಾಕ್ಷಿಗಳ ಉಲ್ಲೇಖ ಮಾಡದಿರಲು ನೀಡಿರುವ ಕಾರಣಗಳನ್ನ ಇನ್ನೊಮ್ಮೆ ಕೋರ್ಟ್ ಗಮನಕ್ಕೆ ತರಬೇಕು. ರಕ್ತದ ಕಲೆಗಳು ಸಿಕ್ಕಿರುವುದನ್ನ ಮಾಡಿಸಿರುವಂತಹ ವೈಜ್ಞಾನಿಕ ಪರೀಕ್ಷೆ ಹಾಗೂ ಅದರ ಸಾಮರ್ಥ್ಯವನ್ನ ಸಮರ್ಥವಾಗಿ ತಿಳಿಸಬೇಕು. ಸಿ ವಿ ನಾಗೇಶ್ ನೀಡಿರುವಂತಹ ಕಾರಣಗಳು ಜಾಮೀನಿಗೆ ಕಾರಣ ಇರಬಹುದು, ಆದರೆ ಸಮರ್ಪಕ ಕಾರಣಗಳು ಇದ್ದಾಗ ಇವು ಪರಿಗಣನೆಗೆ ಬರಲ್ಲ ಎಂಬುದನ್ನ ದೃಢಪಡಿಸಬೇಕು. ಸಬ್ ಇನ್ಸ್ಪೆಕ್ಟರ್ ವಿನಯ್ರನ್ನ ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸಿರುವುದನ್ನ ತಿಳಿಸಬೇಕು. ಮೋಹನ್ ರಾಜ್ರಿಂದ ಪಡೆದ ಹಣವನ್ನ ಈಗಾಗಲೇ Pradoshಗೆ ನೀಡಿರುವ ಬಗ್ಗೆ ಇರುವ ದಾಖಲೆಗಳನ್ನ ಸಾಬೀತುಪಡಿಸಬೇಕು. ದರ್ಶನ್ ಆರೋಪಿಗಳ ಜೊತೆ ಸಂಪರ್ಕ ಮಾಡಿರುವುದು ಕೊಲೆಯ ಬಗ್ಗೆ ಮಾತನಾಡಲು ಎಂಬುದನ್ನ ಸಾಕ್ಷೀಕರಿಸಬೇಕು. ದರ್ಶನ್ ಘಟನೆ ನಡೆದಾಗ ಅದೇ ಶೂಗಳನ್ನ ಧರಿಸಿದ್ರು ಎಂಬುದನ್ನ ಲಭ್ಯವಿರುವ ಸಿಸಿಟಿವಿ ಮೂಲಕ ಸಾಬೀತು ಮಾಡಬೇಕು. ದರ್ಶನ್ ಕೊಲೆಯಲ್ಲಿ ಭಾಗಿಯಾಗಿದೆ ಎನ್ನುವುದಕ್ಕೆ ಇರುವ ಇತರ ಸಾಕ್ಷಿಗಳನ್ನ ಸಮರ್ಥವಾಗಿ ಮಂಡಿಸಬೇಕು. ಈ ಎಲ್ಲ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಎಸ್ಪಿಪಿ ಹಾಜರುಪಡಿಸಿದ್ರೆ ದಾಸನಿಗೆ ಜಾಮೀನು ಸಿಗೋದು ಡೌಟ್ ಆಗಲಿದೆ. ನಾಗರಾಜ್, republic Kannada, ಬೆಂಗಳೂರು.
renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಆರೋಪಿಗಳಿಗೆ ಜಾಮೀನಿನ ಭಾಗ್ಯ ಸಿಕ್ಕಿದೆ. ಉಳಿದ ಆರೋಪಿಗಳು ಕೂಡ ಒಬ್ಬೊಬ್ಬರಾಗೆ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಳ್ತಿದ್ದಾರೆ. ಇನ್ಕ್ಲೂಡಿಂಗ್ ಪ್ರಕರಣದ ಎ ಒನ್ pavithra gowda ಹಾಗೆ ಎ ಟು ದರ್ಶನ್. ಇವರಿಬ್ಬರ ಜಾಮೀನು ಅರ್ಜಿ ವಿಚಾರಣೆ ಇನ್ನೂ ಕೂಡ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಎಂಟನೇ ತಾರೀಕು ಮತ್ತೊಂದು ಸುತ್ತಿನ ವಿಚಾರಣೆಯನ್ನ ಕೋರ್ಟ್ ಕೈಗೆತ್ತಿಕೊಳ್ತಾ ಇದೆ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೀಗ ಇವತ್ತು ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಇದೇ ಪ್ರಕರಣದ ಮತ್ತಿಬ್ಬರು ಆರೋಪಿಗಳಾದ Pradosh ಹಾಗೆ ಜಗದೀಶ್ ಇವರಿಬ್ಬರು ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಇದೆ. ಜಗದೀಶ್ ಪರ ವಕೀಲರಾದ ರಂಗನಾಥ್ ರೆಡ್ಡಿ ವಾದವನ್ನ ಮಂಡಿಸುತ್ತಿದ್ದಾರೆ. ಹಾಗೆ ಮತ್ತೋರ್ವ ಆರೋಪಿ Pradosh ಪರವಾಗಿ ವಾದವನ್ನ ಮಂಡಿಸ್ ಮಂಡಿಸಲಿದ್ದಾರೆ ವಕೀಲರಾದ ಪರಶುರಾಮ್. ಇಬ್ಬರು ಆರೋಪಿಗಳಿಗೆ ಬೇಲ್ ಭಾಗ್ಯ ಸಿಗತ್ತಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ, ಮೊದಲ ಮೂರು ಆರೋಪಿಗಳಿಗೇನು ಬೇಲ್ ಸಿಕ್ಕಿದೆ, ಅವ್ರ ಮೇಲೆ ಸೀರಿಯಸ್ ಆದ ಅಲಿಗೇಷನ್ಗಳಿರ್ಲಿಲ್ಲ, ಕೊಲೆ ರೀತಿಯ ಆರೋಪಗಳಿರ್ಲಿಲ್ಲ. ಉಳಿದ ಆರೋಪಿಗಳ ಮೇಲೆ ಗಂಭೀರವಾದ ಆರೋಪ ಇರೋದ್ರಿಂದ ಅಷ್ಟ್ ಈಸಿ ಇದೆಯಾ ಬೇಲ್ ಸಿಗೋದು ಅನ್ನೋದು ಇವತ್ತಿನ ಈ Pradosh ಹಾಗೆ ಜಗದೀಶ್ ವಿಚಾರದಲ್ಲಿ ನಾವು ಗಮನಿಸೋದಾದ್ರೆ?
ಸ್ಮಿತಾ, ಏನು ಇಬ್ಬರು ಆರೋಪಿಗಳು ಮೊನ್ನೆಯಷ್ಟೇ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅದರ ಒಂದು ವಾದವನ್ನ ಇವತ್ತು ಅವರ ಪರ ವಕೀಲರು ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯದಲ್ಲಿ ಮಾಡುವಂಥದ್ದು. ಆದ್ರೆ Pradosh ಇರ್ಬೋದು, ಜಗದೀಶ್ ಇರ್ಬೋದು, ಕೇವಲ ಏನು ಕೊಲೆ ಆರೋಪ ಮಾತ್ರ ಇಲ್ಲ ಅವ್ರ ಮೇಲೆ, ಕೊಲೆ ಜೊತೆಗೆ ಸಾಕ್ಷ್ಯನಾಶ ಜೊತೆಗೆ ಕಿಡ್ನಾಪ್ ನಲ್ಲೂ ಇವರಿಬ್ಬರ ಪಾತ್ರ ಇರೋದು ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇಬ್ಬರು ಆರೋಪಿಗಳಿಗೆ ಜಾಮೀನು ಸಿಗೋದು ಅಷ್ಟು ಸುಲಭವಲ್ಲ. ಆದ್ರೆ ಕೆಲವೊಂದು ಅಂಶಗಳನ್ನ ಜಗದೀಶ್ ಏನು ಚಿತ್ರದುರ್ಗದಿಂದ renukaswamy ಜೊತೆಯಲ್ಲೇ ಬರ್ತಾನೆ. ಈ ವೇಳೆಯಲ್ಲಿ ಆತ ಜೊತೆ ಜೊತೆಯಲ್ಲಿದ್ರು ಸಹ ಯಾವುದೇ ರೀತಿಯ ಒಂದು ಆ ಆತನನ್ನ ಮೇಲೆ ಹಲ್ಲೆ ಮಾಡೋದಾಗ್ಲಿ ಅಥವಾ ಆತನನ್ನ ಕರ್ಕೊಂಡು ಬರುವ ಉದ್ದೇಶ ಆಗಿರ್ಲಿ ಈತನಿಗೆ ಇರ್ಲಿಲ್ಲ ಅನ್ನೋ ಅಂಶಗಳನ್ನ ಇಟ್ಕೊಂಡು ರಂಗನಾಥ್ ರೆಡ್ಡಿ ಜಗದೀಶ್ ಪರವಾಗಿ ವಾದವನ್ನ ಮಾಡುವಂಥದ್ದು. ಇನ್ನು Pradosh ಈ ಒಂದು ಘಟನೆಯ ಸಂಪೂರ್ಣ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ದ. ಹೀಗಾಗಿ ಆತನ ಮೇಲೆ ಆತನ ಯಾವ ಅಂಶಗಳನ್ನ ಇಟ್ಕೊಂಡು ಆತನ ಪರ ವಕೀಲರು ನ್ಯಾಯಾಲಯದಲ್ಲಿ ಇವತ್ತು ಆತನಿಗೆ ಜಾಮೀನು ಕೊಡ್ಬೇಕು ಅಂತೇಳಿ ಕೇಳ್ತಾರೆ ಅನ್ನೋದು ಸದ್ಯಕ್ಕೆ ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ. ಇದೇ ಪ್ರಕರಣದ ಆರೋಪಿ ಸಂಖ್ಯೆ ಎರಡು ದರ್ಶನ್ ಕೂಡ ಜಾಮೀನಿನ ಭಾಗ್ಯ ಯಾವಾಗ ಸಿಗುತ್ತೆ ಅಂತ ಹೇಳಿ ಕಾದ್ ಕೂತಿದ್ದಾರೆ ಬಳ್ಳಾರಿಯ ಸೆಂಟ್ರಲ್ ಜೈಲ್ನಲ್ಲಿ. ಸಿ ವಿ ನಾಗೇಶ್ ದರ್ಶನ್ ಪರ ವಕೀಲರೇನೋ ಪ್ರಬಲವಾದ ವಾದವನ್ನೇ ಮಂಡಿಸಿದ್ದಾರೆ. ಆದ್ರೆ ಇದಕ್ಕೆ ಅಷ್ಟೇ ಪ್ರಬಲವಾದ ಕೌಂಟರ್ ಕೊಡ್ಲಿಕ್ಕೆ ಎಸ್ ಪಿ ಪಿ ಕೂಡ ತಯಾರಿಯನ್ನ ನಡೆಸಿದ್ದಾರೆ. ಈ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ದರ್ಶನ್ ಜಾಮೀನಿಗೆ ಸಿವಿ ನಾಗೇಶ್ ವಾದ, ಬೇಲ್ಗೆ ಬ್ರೇಕ್ ಹಾಕಲು ಎಸ್ಪಿಪಿ ಪ್ಲಾನ್. renukaswamy ಕೊಲೆ ಕೇಸಲ್ಲಿ ಲಾಕ್ ಆಗಿರೋ ದರ್ಶನ್ಗೆ ಯಾಕಾಗಿ ಜಾಮೀನು ಸಿಗಬೇಕು ಅಂತ ಸಿವಿ ನಾಗೇಶ್ ಪ್ರಬಲವಾದ ಮಂಡಿಸಿದ್ರು. ವಕೀಲರ ವಾದ ಆಲಿಸಿ ಮಂಗಳವಾರಕ್ಕೆ ಮುಂದಿನ ವಿಚಾರಣೆ ಮುಂದೂಡಲಾಗಿದೆ. ಈ ಮಧ್ಯೆ ಜಾಮೀನು ನೀಡದಂತೆ ಎಸ್ಪಿಪಿ ಬ್ರೇಕ್ ಹಾಕುವ ಸಾಧ್ಯತೆ ಇದೆ. ಹಾಗಾದ್ರೆ ಎಸ್ಪಿಪಿ ಮುಂದಿರುವಂತಹ ಸವಾಲುಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಎಸ್ಪಿಪಿಯ ಮುಂದಿನ ಸವಾಲುಗಳು ಆರೋಪಿಗಳ ಸ್ಥಳ ಮಹಜರು ತಡವಾಗಿದ್ದು ಯಾಕೆ ಎಂಬುದನ್ನ ಮನವರಿಕೆ ಮಾಡಿಕೊಡಬೇಕು. ಪೋಸ್ಟ್ ಮಾರ್ಟಂ ತಡವಾದ ಬಗ್ಗೆ ನಿರ್ದಿಷ್ಟ ಕಾರಣ ತಿಳಿಸಬೇಕು. ಕೇಸ್ ಡೈರಿಯಲ್ಲಿ ಸಾಕ್ಷಿಗಳ ಉಲ್ಲೇಖ ಮಾಡದಿರಲು ನೀಡಿರುವ ಕಾರಣಗಳನ್ನ ಇನ್ನೊಮ್ಮೆ ಕೋರ್ಟ್ ಗಮನಕ್ಕೆ ತರಬೇಕು. ರಕ್ತದ ಕಲೆಗಳು ಸಿಕ್ಕಿರುವುದನ್ನ ಮಾಡಿಸಿರುವಂತಹ ವೈಜ್ಞಾನಿಕ ಪರೀಕ್ಷೆ ಹಾಗೂ ಅದರ ಸಾಮರ್ಥ್ಯವನ್ನ ಸಮರ್ಥವಾಗಿ ತಿಳಿಸಬೇಕು. ಸಿ ವಿ ನಾಗೇಶ್ ನೀಡಿರುವಂತಹ ಕಾರಣಗಳು ಜಾಮೀನಿಗೆ ಕಾರಣ ಇರಬಹುದು, ಆದರೆ ಸಮರ್ಪಕ ಕಾರಣಗಳು ಇದ್ದಾಗ ಇವು ಪರಿಗಣನೆಗೆ ಬರಲ್ಲ ಎಂಬುದನ್ನ ದೃಢಪಡಿಸಬೇಕು. ಸಬ್ ಇನ್ಸ್ಪೆಕ್ಟರ್ ವಿನಯ್ರನ್ನ ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸಿರುವುದನ್ನ ತಿಳಿಸಬೇಕು. ಮೋಹನ್ ರಾಜ್ರಿಂದ ಪಡೆದ ಹಣವನ್ನ ಈಗಾಗಲೇ Pradoshಗೆ ನೀಡಿರುವ ಬಗ್ಗೆ ಇರುವ ದಾಖಲೆಗಳನ್ನ ಸಾಬೀತುಪಡಿಸಬೇಕು. ದರ್ಶನ್ ಆರೋಪಿಗಳ ಜೊತೆ ಸಂಪರ್ಕ ಮಾಡಿರುವುದು ಕೊಲೆಯ ಬಗ್ಗೆ ಮಾತನಾಡಲು ಎಂಬುದನ್ನ ಸಾಕ್ಷೀಕರಿಸಬೇಕು. ದರ್ಶನ್ ಘಟನೆ ನಡೆದಾಗ ಅದೇ ಶೂಗಳನ್ನ ಧರಿಸಿದ್ರು ಎಂಬುದನ್ನ ಲಭ್ಯವಿರುವ ಸಿಸಿಟಿವಿ ಮೂಲಕ ಸಾಬೀತು ಮಾಡಬೇಕು. ದರ್ಶನ್ ಕೊಲೆಯಲ್ಲಿ ಭಾಗಿಯಾಗಿದೆ ಎನ್ನುವುದಕ್ಕೆ ಇರುವ ಇತರ ಸಾಕ್ಷಿಗಳನ್ನ ಸಮರ್ಥವಾಗಿ ಮಂಡಿಸಬೇಕು.
ಈ ಎಲ್ಲ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಎಸ್ಪಿಪಿ ಹಾಜರುಪಡಿಸಿದ್ರೆ ದಾಸನಿಗೆ ಜಾಮೀನು ಸಿಗೋದು ಡೌಟ್ ಆಗಲಿದೆ. ನಾಗರಾಜ್, republic Kannada, ಬೆಂಗಳೂರು.